Hi friends, ನಮಸ್ಕಾರ ರೀ ಎಲ್ರಿಗೂ. ಇವತ್ತು ಮಂಗಳವಾರ ಅಂಗಾರಕ ಸಂಕಷ್ಟಿ ಇತ್ತಲ್ರಿ, ಹಂಗೆ ವಾರ ಸಂತಿನೂ ಇತ್ತು. ಹೋಗಿ ತರಕಾರಿ ಎಲ್ಲ ತೊಗೊಂಡು ಬಂದೆ. ಅಲ್ಲಿ ಬೆಣ್ಣೆ ಮಾರ್ಲಿಕತ್ತಿದ್ರು. ಮನೆಯಲ್ಲೇ ಮಾಡಿರೋ ಬೆಣ್ಣೆ ಮೊಸರು ಇರುತ್ತೆ, ಫ್ರೆಶ್ ಇರುತ್ತೆ ಅಂತೇಳಿ ಮೊಸರು ಬೆಣ್ಣೆ ತೊಗೊಂಡು ಬಂದುಬಿಟ್ಟು ಇಲ್ಲಿ ಬೆಣ್ಣೆ ಕಾಸ್ಲಿಕ್ಕೆ ಇಟ್ಟೀನಿ.
Sankashta ಚತುರ್ಥಿ
ಚತುರ್ಥಿ ಉಪವಾಸ ಇದ್ದೆ. ಹೋಗಿ ಬಂದು ಎಲ್ಲ ಕೆಲಸ ಜಲ್ದಿ ಜಲ್ದಿ ಮುಗಿಸ್ಕೊಂಡು ಈ ಸ್ನಾನ ಮಾಡಿ ಇಲ್ಲಿ ಪೂಜೆನೂ ಮಾಡ್ಲಿಕತ್ತೀನಿ. ಸಂಕಷ್ಟಹರ ಚತುರ್ಥಿ ಉಪವಾಸ ಯಾಕೆ ಮಾಡ್ತಾರ ಅನ್ನೋದಕ್ಕೆ ಒಂದು ಸಣ್ಣ ಪೌರಾಣಿಕ ಕತೆ ಐತ್ರಿ. ಧರ್ಮರಾಯ ಜೂಜೊಳಗೆ ತನ್ನ ರಾಜ್ಯ ಸಾಮ್ರಾಜ್ಯನೆಲ್ಲ ಕಳ್ಕೊಂಡು ವನವಾಸಕ್ಕಂತ ಹೋಗುವಾಗ ಸೂತ ಮಹರ್ಷಿಗಳು ಸಿಕ್ಕು ಅವರಿಗೆ ಅವರ ಧರ್ಮರಾಯನ ಕಷ್ಟ ನೀಗಲಿಕ್ಕೆ ಈ ಉಪವಾಸನ ಮಾಡ್ಲಿಕ್ಕೆ ಹೇಳಿದರು. ಸಂಕಷ್ಟಹರ ಚತುರ್ಥಿ ಉಪವಾಸನ ಹೆಂಗೆ ಮಾಡಬೇಕು, ಯಾವಾಗ ಮಾಡಬೇಕು ಅಂತ ಹೇಳಿದ ಮೇಲೆ ಧರ್ಮರಾಯ ಈ ಉಪವಾಸನ ಪೂಜೆನ ಮಾಡಲಿಕ್ಕೆ ಸ್ಟಾರ್ಟ್ ಆದಮೇಲೆ ಧರ್ಮರಾಯರಿಗೆ ಅವ್ರ ಕಷ್ಟಗಳೆಲ್ಲ ಕರಗಿ ರಾಜ್ಯ ಸಿಕ್ತು. ನಳ ಮಹಾರಾಜರಿಗೆ ದಮಯಂತಿ ಸಿಕ್ಕಿದ್ದು, ಶ್ರೀಕೃಷ್ಣನಿಗೆ ಶಮಂತಕ ಮಣಿ ಸಿಕ್ಕಿದ್ದು ಕೂಡ ಇದೇ ವ್ರತಾಚರಣೆ ಮಾಡಿದ್ರಿಂದ ಅನ್ನೋದು ಒಂದು ಸಣ್ಣ ಕತೆ ಐತಿ. ಇದನ್ನು ಹೆಂಗೆ ಸ್ಟಾರ್ಟ್ ಮಾಡಬೇಕು ಅಂದ್ರೆ ಮಂಗಳವಾರದ ದಿನ ಅಂಗಾರಕ ಸಂಕಷ್ಟಿ ಬಂದಾಗನ ಉಪವಾಸನ ಕೈಗೊಳ್ಳಬೇಕು. ಮುಂದೆ ತಿಂಗಳ ತಿಂಗಳ ನೀವು ಮಾಡ್ಕೊತ ಹೋಗಬೇಕು. ಇದನ್ನು ಹೆಂಗೆ ಬಿಡಬೇಕು ಅಂದ್ರೆ ಮಂಗಳವಾರದ ದಿನ ಅಂಗಾರಕ ಸಂಕಷ್ಟಿ ಬಂದಾಗನೇ ಪೂಜೆ ಮಾಡಿ ಹಿಂಗೆ ನಾನು ಉಪವಾಸನ ಸಮಾಪ್ತಿ ಮಾಡ್ತಾ ಇದ್ದೀನಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಈ ಪೂಜೆ ಅದು ಮಾಡಿಕೊಂಡು ಉಪವಾಸನ ಕೈ ಬಿಡ್ಬೋದು. ಉಪವಾಸ ಇದ್ದಾಗ ಚಂದ್ರನ ನೋಡಿನ ರಾತ್ರಿ ಉಪವಾಸ ಬಿಡಬೇಕಾಗತ್ತೆ ರೀ. ಇನ್ ಕೇಸ್ ಚಂದ್ರೋದಯ ಆಗಿಲ್ಲ ಅಂತಂದ್ರೆ ಶಿವನ ತಲೆ ಮೇಲಿರೋ ಚಂದ್ರನಿಗೆ ಪೂಜೆ ಮಾಡಿಬಿಟ್ಟು ಉಪವಾಸನ ಬಿಡಬೇಕು. ಇಲ್ಲ ಅಂದರೆ ನೀವು ದೇವ್ರ ಮನೆಯಲ್ಲಿ ಜಗಲಿ ಮೇಲೆ ಸಣ್ಣದೊಂದು ಚಂದ್ರನ, ನಾನು ಚಂದ್ರೋದಯ ಆಗಿಲ್ಲ ಅಂತಂದ್ರೆ ದೇವ್ರ ಮೇಲೇ ದೇವ್ರ ಜಗಲಿ ಮೇಲೆ ಸಣ್ಣದೊಂದು ಚಂದ್ರನ ತೆಗೆದುಬಿಟ್ಟು ಆ ಚಂದ್ರನಿಗೆ ಪೂಜೆ ಮಾಡಿ ಆರತಿ ಮಾಡಿ ಉಪವಾಸನ ಕೈ ಬಿಡ್ತೀನಿ. ನಾನಿಲ್ಲಿ ಪೂಜೆ ಎಲ್ಲ ಮಾಡಿಕೊಂಡು 21 ಬತ್ತಿನ ಈ ಥರ deeparadhane ಮಾಡ್ತೀನಿ. ತುಪ್ಪದಿಂದ ದೀಪನ ಹಚ್ಚಿ ಇಲ್ಲೆಲ್ಲ ಪೂಜೆನ ಮುಗಿಸ್ಕೊಂಡೆ ನಾನು. ನೈವೇದ್ಯಕ್ಕೆ ರಾತ್ರಿ ನಾನು ಮೋದಕನ ಮಾಡ್ತೀನಿ. ಈಗ ಬೆಳಿಗ್ಗೆ ಪೂಜೆಗೆ ಕೇವಲ ಹಣ್ಣುಗಳನ್ನು ಇಟ್ಟಿರ್ತೀನಿ. ನೋಡಿ, ನಾ ಮೊದಲೇ ಹೇಳಿರ್ತೆ ಅಲ್ವಾ, ಮೊದಲಿನ ಲಾಗ್ ಒಳಗೆಲ್ಲ ಹೇಳಿರ್ತೀನಿ ನಾನು ಪೂಜೆ ಮಾಡ್ಲಿಕ್ಕೆ ಆರವಿ ಈಶಾನ್ ಬರ್ತಾರಂತ. ಇಲ್ಲಿ ನಾನು ಅಕ್ಷತನ ತೊಗೊಂಡ್ಬಿಟ್ಟು ಇದರಲ್ಲಿ ಚೆನ್ನಾಗಿರೋ 21 ಕಾಳು ಅಕ್ಷತನ ಮಾತ್ರ ತೊಗೊಳ್ತೀನಿ. ಒಂದೊಂದು ಸುತ್ತು ಪ್ರದಕ್ಷಿಣೆಯನ್ನು ಹಾಕಿ ಓಂ ಗಂ ಗಣಪತೇ ನಮಃ ಅಂತ ಶ್ಲೋಕ ಹೇಳಿ ಒಂದೊಂದು ಅಕ್ಷತನ ಗಣೇಶನಿಗೆ ಹಾಕ್ತೀನಿ ನಾನು. ಇಲ್ಲಿ ನಾನು deeparadhane ಮಾಡಿದ್ದೆ ಅಲ್ವಾ, ದೀಪ ನೋಡಿ ಗಣೇಶನ ಕೊಂಬು ಸೊಂಡಿಲಿನ ಥರ ಹೇಗೆ ಮೂಡಿದೆ ಅಂತ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಇವತ್ತು ಬುಧವಾರ ಮಧ್ಯಾಹ್ನಲಿಂತ್ರ ಲಾಗ್ ಮಾಡ್ತಾಯಿದ್ದೀನಿ. ಅಂದ್ರೆ ಏನು ರೋಟೀನ್ ಅದು ಏನಿಲ್ಲ ರೀ. ಊರ್ಲಿಂತ್ರ ಸ್ವಲ್ಪ ಐಟಮ್ಸ್ ಕೊಟ್ಟು ಕಳಿಸಿದ್ರು, ನಮ್ಮ ಮಾವ ಕೊಟ್ಟು ಕಳಿಸಿದ್ರು ನಮಗಂತ. ಅದೇನೇನು ಕೊಟ್ಟು ಕಳಿಸಿದಾರ ಅಂತ ತೋರಿಸ್ಬೇಕನ್ನಿಸ್ತು, ಅದಕ್ಕೋಸ್ಕರ ಇದನ್ನು ವಿಡಿಯೋ ಮಾಡ್ಲಿಕ್ಕತ್ತೀನಿ. ಇವಾಗ ಆರವ್ ಇಶಾನ್ಗೆ ಮಲಗಿಸಿ ಬಂದೆ ನಾನು. ಅವರು ಊಟ ಮಾಡಿ ಮಲ್ಕೊಂಡ್ರು. ಮತ್ತು ಅವ್ರು ಎದ್ದಾಗ ಅಂದ್ರೆ ಬಿಡೋದಿಲ್ಲ ರೀ ನನ್ನ ನಡ್ಕ ವಿಡಿಯೋ ಮಾಡಲಿಕ್ಕೆ, ಡಿಸ್ಟರ್ಬ್ ಮಾಡ್ತಿರ್ತಾರೆ. ಸೊ ಅವ್ರನ್ನ ಮಲಗಿಸೆ ಮಾಡಿದ್ರಾತು ಅಂತ ನಾನು ಇಷ್ಟೊತ್ತು ವೇಟ್ ಮಾಡಿದ್ದೆ. ಬರ್ರಿ ಹಂಗಿದ್ರೆ ಏನೇನು ಕೊಟ್ಟು ಕಳಿಸಿದಾರ ಅಂತ ನೋಡೋಣ. ಇದ್ರ ವಿಡಿಯೋ ಶುರು ಮಾಡೋಣ.
ನೋಡಿ, ಇಲ್ಲಿ ಹಾಸ್ಪಿಟ್ಲಿಗೆ ಯಾರ್ದೋ ಸರ್ಜರಿ ಇತ್ತು ಅಂತ ನಮ್ಮ ಊರಿನವರು ಬಿಜಾಪುರದಿಂದ ಬರೋರಿದ್ದರು. ಅವ್ರ ಹತ್ರ ನಮ್ಮ ಮಾವ ಇಷ್ಟೆಲ್ಲ ಕೊಟ್ಟು ಕಳಿಸಿದಾರೆ ನಮಗೆ. ಆಗ ದ್ರಾಕ್ಷಿ ಸೀಸನ್ ಅಲ್ವಾ, ದ್ರಾಕ್ಷಿ, ನೆಲ್ಲಿಕಾಯಿ, ಆಮೇಲೆ ಇದು ಏನಂತಾರೆ ಸೌತೆಕಾಯಿ, ತರಕಾರಿ, ಆಮೇಲೆ ಒಂದು ಸ್ವಲ್ಪ ನೆಲ್ಲಿಕಾಯಿ ಉಪ್ಪಿನಕಾಯಿ ಕೂಡ ಕೊಟ್ಟು ಕಳಿಸಿದ್ರು. ನೋಡಿ, ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಇಷ್ಟೆಲ್ಲ ಕೊಟ್ಟು ಕಳಿಸಿದ್ರು, ನಂಗೆ ಫುಲ್ಲು ಶಾಕ್ ಆಯಿತು. ಪಾಪ ಮಕ್ಕಳು, ಸೊಸೆ, ಮೊಮ್ಮಕ್ಕಳು ಎಲ್ಲ ತಿನ್ನಲಿ ಅಂತ. ಇವಾಗ ದ್ರಾಕ್ಷಿ ಹಣ್ಣಿನ ಸೀಸನ್ ಅಲ್ವಾ, ಬ್ಲ್ಯಾಕ್ ದ್ರಾಕ್ಷಿ ಸಿಗತ್ತೆ ಫಸ್ಟು, ಆಮೇಲೆ ಗ್ರೀನ್ ದ್ರಾಕ್ಷಿ ಸಿಗತ್ತೆ. ನೋಡಿ, ಇದಕ್ಕೆ ತುಂಬ ಕೆಮಿಕಲ್ ಹಾಕಿರ್ತಾರೆ ಅಂತಾರೆ ದ್ರಾಕ್ಷಿಗೆ, ಅದು ನಿಜಾನೇ. ಹಾಗಾಗಿ ಫಸ್ಟು ಇದನ್ನು ಉಪ್ಪಿನ ನೀರಲ್ಲಿ ತೊಳೆದು ಬಿಟ್ಟು ಆಮೇಲೆ ತಿನ್ನಬೇಕು. ನಾವು ಇಷ್ಟು ದ್ರಾಕ್ಷಿ ತಿನ್ನಲಿಕ್ಕೆ ಆಗೋದಿಲ್ಲ ಅಂತ ಇಲ್ಲಿ ಸುತ್ತಮುತ್ತನೂ ಕೊಟ್ಟಿರ್ತೀವಿ. ಇದು ನೆಲ್ಲಿಕಾಯಿ ಉಪ್ಪಿನಕಾಯಿ ಹಾಕಲಿಕ್ಕೆ ಅಂತಲೂ ಕೊಟ್ಟು ಕಳಿಸಿದ್ರು. ಸೊ ನೋಡಿ, ಇಷ್ಟು ಕುಂಡ ನೆಲ್ಲಿಕಾಯಿ ಇದ್ದಾವು. ಇದನ್ನೆಲ್ಲ ನಾನು ಚೆನ್ನಾಗಿ ಉಪ್ಪಿನ ನೀರಲ್ಲಿ ತೊಳೆದ್ಬಿಟ್ಟು ಆಮೇಲೆ ಉಪ್ಪಿನಕಾಯಿ ಹಾಕ್ಲಿಕ್ಕೆ ಆಗಲಿಲ್ಲ. ಇದನ್ನು ಪಳು ಅಂತ ಮಾಡ್ತಾರೆ, ಇನ್ಸ್ಟಂಟ್ ಉಪ್ಪಿನಕಾಯಿ ಅಂತ, ಅದು ಹಾಗೆ ಮಾಡಿದ್ದೆ. ನೋಡಿ, ಇಲ್ಲಿ ಸ್ವಲ್ಪ ಟೊಮ್ಯಾಟೊ ಮತ್ತು ಬದ್ನೆಕಾಯಿನೂ ಕೊಟ್ಟು ಕಳಿಸಿದ್ದಾರೆ. ಒಂದು ಅರ್ಧ ಕೆಜಿ ಮೇಲೇ ಇತ್ತು ಇದು ಬದ್ನೆಕಾಯಿ. ಇಲ್ಲಿ ಇದು ಏನು ಅಂತಾರೆ ಅಂತ ನನಗೆ ಗೊತ್ತಿಲ್ಲ. ನೋಡಿ, ಎಷ್ಟು ಫ್ರೆಶ್ ಇದೆ ಬದ್ನೆಕಾಯಿ ಎಲ್ಲ. ಇದು ಜವಾರಿ ಬದ್ನೆಕಾಯಿನೇ. ಇದಕ್ಕೆ ಏನಂತಾರೆ ಅಂತ ಗೊತ್ತಿಲ್ಲ. ಇದು ಹುಬ್ಳಿ ಕಡೆ ಮೆಕ್ಕಿಕಾಯಿ ಅಂತಾರೆ, ಬಟ್ ಇಲ್ಲಿ ಧೀರಜ್ ಪುಟ್ಟಿಕಾಯಿ ಅಂತ ಅಂತಿದ್ರು. ಇಷ್ಟೆಲ್ಲ ಇದೆ.
ನಾನು ಕೇಳಿದ್ದೆ ರೀ ನಮ್ಮ ಮಾವಾರಿಗೆ, ನಾ ಫಸ್ಟ್ ವ್ಲಾಗ್ ಹಾಕಿದ್ದೆ ನೋಡಿರಿ ಯೂಟ್ಯೂಬ್ ಒಳಗೆ, ಅವಾಗ ಬಂದಾಗ ಕೇಳಿದ್ದೆ, ಹಿಂಗೆ ಈ ಕಡೆ ಕಡ್ಲೆ ಗಿಡ ಸಿಗ್ತಾವಣ್ಣ ಅಂತೇಳಿ. ಈ ಕಡೆ ಅಂದ್ರೆ ಬಾಗಲಕೋಟೆ, ಬಿಜಾಪುರ, ಜಮಖಂಡಿ ಕಡೆ ಅದಕ್ಕೆ ಸುಲ್ಗಾಯಿ ಅಂತಾರೆ. ನಮ್ಮ ಹುಬ್ಳಿ ಧಾರವಾಡ ಕಡೆ kadle gida ಅಂತಾರೆ. ನನಗೆ ಭಾಳ ಇಷ್ಟ kadle gida ಅಂದ್ರೆ, ಅದಕ್ಕೋಸ್ಕರ ಕೇಳಿದ್ದೆ. ಅವರು ಈ ಕಡೆ ಏನು ಬೆಳೆಯೋದಿಲ್ಲ ಅಂತ ಅಂದಿದ್ರು. ನಾ ಅದನ್ನು ಕೇಳಿದ್ದೆ ಅನ್ನೋದಕ್ಕೆ ಅವ್ರು ನೆನಪಿಟ್ಕೊಂಡು ಇಷ್ಟು ಕೂಡ kadle gida ಕೊಟ್ಟು ಕಳಿಸಿದಾರೆ. ಒಂದು ತಿಂಗಳು ಕುಂತು ತಿನ್ನಿ ಆರಾಮ್ ಅಂತೇಳಿ.
ಅಲ್ಲಿ ಬಿಜಾಪುರಕ್ಕೂ ಹೋಗ್ಬಿಟ್ಟು ನಾನು ದ್ರಾಕ್ಷಿ ತೋಟದೊಳಗಿಂದು ವಿಡಿಯೋನು ಮಾಡ್ತೀನಿ ರೀ. ಹೇಳಿದಾರೆ ನಮ್ಮ ಮಾವ, ಒಂದಿನ ಬರ್ರಿ ಫುಲ್ ತೋಟಕ್ಕೆ ಕರ್ಕೊಂಡು ಹೋಗಿ ವಿಡಿಯೋ ಮಾಡೋಣ ಅಂತ. ಸೊ ನಾನು ಅದನ್ನು ನಿಮ್ಗೆ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂದ್ಕೊಂಡೀನಿ. ಹೆಂಗೆ ದ್ರಾಕ್ಷಿ ಬೆಳಿತಾರ, ಏನು ಶೀಡ್ಸ್ ಹಾಕ್ತಾರೋ ಅಥವಾ ಏನು ಅದು ಗಿಡನ ಇರುತ್ತೋ, ಸಣ್ಣ ಮಗ್ಗು ಅಗಿ ಇರುತ್ತೋ, ಅದನ್ನು ಬೆಳಿತಾರೋ, ಅದನ್ನು ಹೆಂಗೆ ಕೊಯ್ಲು ಮಾಡ್ತಾರೆ, ಕೊಯ್ಲು ಮಾಡೋಕ್ಕಿಂತ ಮೊದಲು ಏನಾದರೂ ಪ್ರೊಸೆಸ್ ಅದನ, ಮತ್ತು ಒಣ ದ್ರಾಕ್ಷಿ ಹೆಂಗೆ ಮಾಡ್ತಾರೆ, ಅದೆಲ್ಲ ಭಾಳ ಪ್ರೊಸೆಸ್ ಅದ ರೀ. ಅದು ನನಗೂ ಫಸ್ಟ್ ಗೊತ್ತಾಗಿರಲಿಲ್ಲ ಏನು ಈ ದ್ರಾಕ್ಷಿ ಬಗ್ಗೆ. ಸೊ ನಾನು ಇಲ್ಲಿಗೆ ಬಂದ ಮೇಲೇ ನನಗೂ ಗೊತ್ತಾಗಿರೋದು. ಸೊ ಅದು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂದ್ಕೊಂಡೀನಿ. ನೋಡೋಣ ರೀ, ಮುಂದೊಂದು ದಿನ ಹೋದ್ನಿ ಅಂದ್ರೆ ನಾನು ವ್ಲಾಗ್ ಮಾಡಿಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾರೆಲ್ಲ subscribe ಆಗಿಲ್ವೋ subscribe ಆಗಿ, ಲೈಕು ಶೇರ್ ಕಮೆಂಟ್ ಮಾಡಿ. ಮತ್ತು ಹೊಸ ಹೊಸ ವಿಡಿಯೋದೊಂದಿಗೆ ಮುಂದಿನ ವಿಡಿಯೋದೊಳಗೆ ಸಿಗೋಣ. ನಾನು ಇಲ್ಲಿಗೆ ವಿಡಿಯೋನ ಮುಗಿಸ್ತಿದ್ದೀನಿ. ನಮಸ್ಕಾರ ಎಲ್ರಿಗೂ.